ಕೊಡಗು ವಿಶ್ವವಿದ್ಯಾಲಯ ಮುಚ್ಚುವ ಸರ್ಕಾರದ ಪ್ರಸ್ತಾವಕ್ಕೆ ವಕೀಲ ಹಾಗೂ ವಿರಾಜಪೇಟೆ ನಾಗರಿಕ ಹೋರಾಟ ಸಮಿತಿ ಸದಸ್ಯ ಸೋಮ ಲೋಕನಾಥ್ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಉಚಿತ ಭಾಗ್ಯಗಳನ್ನು ನೀಡಿರುವ ಸರ್ಕಾರ ಎಲ್ಲವನ್ನು ಪುಕ್ಕಟೆ ಕೊಟ್ಟಿದ್ದೇವೆ, ನೀವು ಶಿಕ್ಷಣ ಮರೆತು ಗುಲಾಮರಾಗಿಯೇ ಇದ್ದುಬಿಡಿ ಎಂಬಂತೆ ವರ್ತಿಸುತ್ತಿದೆ ಎಂದು ಅವರು ಮಾಧ್ಯಮಗೋಷ್ಠಿಯಲ್ಲಿ ವ್ಯಂಗ್ಯವಾಡಿದರು. ಸರ್ಕಾರದ ಈ ನೀತಿ ಅಭಿವೃದ್ಧಿಯ ವ್ಯಾಖ್ಯಾನವೇ ಎಂದು ಪ್ರಶ್ನಿಸಿದ ಸೋಮ ಲೋಕನಾಥ್, ವಿವಿ ಆರಂಭವಾದ ಬಳಿಕ ಆದ ಖರ್ಚು ವೆಚ್ಚಗಳನ್ನು ಭರಿಸುವವರು ಯಾರು ಎಂದು ಪ್ರಶ್ನಿಸಿದರು. ಶೈಕ್ಷಣಿಕ ವಿವಿಯನ್ನು ಮುಚ್ಚಲು ಹೊರಟಿರುವುದು ನಾಚಿಕೇಡಿನ ವಿಚಾರ ಎಂದು ಅವರು ಚುಚ್ಚಿ ನುಡಿದರು. ಎರಡು ಸಾವಿರದ ಹತ್ತರಲ್ಲಿ ಶಿಲಾನ್ಯಾಸ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ನಾತಕೋತ್ತರ ಕೇಂದ್ರ ಆರಂಭಿಸಿದ ವಿವಿಯನ್ನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಬರಲಾಗಿದೆ. ಇದ್ದಕ್ಕಿದ್ದಂತೆ ಸರ್ಕಾರವು ವಿವಿಯನ್ನು ಮುಚ್ಚಲು ಹೊರಟಿದೆ. ಮೇಲ್ನೋಟಕ್ಕೆ ಖಜಾನೆ ಖಾಲಿಯಾಗಿರುವುದು ಖಾತರಿಯಾಗಿದೆ. ಹೀಗಿದ್ದರೂ ರಾಜಕಾರಣಿಗಳ ಭತ್ಯೆ, ಪಿಂಚಣಿ ಮತ್ತಿತರ ಸೌಲಭ್ಯಗಳಿಗೆ ಸಮಸ್ಯೆ ಆಗಿಲ್ಲ ಎಂದು ಕಿಡಿಕಾರಿದ ಅವರು, ಬಾಗಿಲು ಮುಚ್ಚುವುದೇ ಅಭಿವೃದ್ಧಿಯೇ ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದರು. ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯದಿದ್ದರೆ ವಿದ್ಯಾರ್ಥಿಗಳು ದಂಗೆ ಏಳುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಎಂದು ಸೋಮ ಲೋಕನಾಥ್ ಎಚ್ಚರಿಕೆ ನೀಡಿದರು.
ನೋಡಿ, ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ ಅಂದರೆ, ಎರಡು ಸಾವಿರದ ಹತ್ತರಲ್ಲಿ ಕೊಡಗು ವಿಶ್ವವಿದ್ಯಾಲಯಕ್ಕೆ ಶಿಲಾನ್ಯಾಸ ಆಗುತ್ತೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಪ್ರಾರಂಭಿಸ್ತಾರೆ. ಈ ಎರಡು ಈವೆಂಟ್ಗಳ ನಡೆದ ನಂತರ ವಿಶ್ವವಿದ್ಯಾಲಯದ ಆಡಳಿತ ವರ್ಗ ಚೆನ್ನಾಗಿ ವ್ಯವಸ್ಥೆ ವ್ಯವಸ್ಥಿತವಾಗಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಈ ನಿರ್ವಹಿಸ್ತಿರುವಂಥ ಸಂದರ್ಭದಲ್ಲಿ ಇಂದಿನ ರಾಜ್ಯ ಸರ್ಕಾರ ಇದ್ದಕ್ಕಿದ್ದಂಗೆ ಕೊಡಗಿನ ವಿಶ್ವವಿದ್ಯಾಲಯವನ್ನು ಮುಚ್ಚೋದಕ್ಕೆ ಏನೇನು ಕ್ರಮಗಳನ್ನು ತಗೋಬೇಕು ಅದ್ರ ಬಗ್ಗೆ ಕಾರ್ಯಪ್ರವೃತ್ತವಾಗಿದೆ. ಯಾತಕ್ಕೆ ಇವರು ಮುಚ್ಚುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸರಿಯಾದ ಕಾರಣಗಳಿಲ್ಲ. ಮೇಲ್ನೋಟಕ್ಕೆ ಕಂಡು ಬರೋದೇನು ಅಂದರೆ, ಸರ್ಕಾರದಲ್ಲಿ ಖಜಾನೆ ಖಾಲಿಯಾಗಿದೆ ಅಂತ. ಖಜಾನೆ ಖಾಲಿಯಾಗಿದೆ ಅಂದ್ಬಿಟ್ಟಿದ್ದೇನೆ, ರಾಜಕಾರಣಿಗಳು ಅವ್ರ ಭತ್ಯೆ ಏನು ತಗೊಳ್ಳದೆ ಬಿಡ್ತಾ ಇಲ್ಲ, ರಾಜಕಾರಣಿಗಳಿಗೆ ಪೆನ್ಷನ್ ಏನು ನಿಂತಿಲ್ಲ, ರಾಜಕಾರಣಿಗಳಿಗೆ ಏನೇನು ಸೌಲಭ್ಯಗಳು ಬೇಕೋ ಅದನ್ನು ತಗೊಳ್ಳದೆ ಏನು ನಿಲ್ಲಿಸಿಲ್ಲ. ಅಭಿವೃದ್ಧಿ ಅನ್ನೋ ಮಾತನ್ನ ಜನಪ್ರತಿನಿಧಿಗಳು ಬಾಯಿನಲ್ಲಿ ಹೇಳಿ ವಿಶ್ವವಿದ್ಯಾಲಯವನ್ನು ಬಾಗ್ಲು ಹಾಕ್ತೀನಿ ಅನ್ನೋದೇ ಇವರು ಅಭಿವೃದ್ಧಿ ಅನ್ನಂಗಿದ್ರೆ ಇವರು ಯಾವ ರೀತಿ ಆಡಳಿತ ನಡೆಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗುತ್ತೆ. ಆಲ್ರೆಡಿ ಈಗ ವಿದ್ಯಾರ್ಥಿ ಸಂಘಟನೆಗಳು ಪ್ರತಿಭಟನೆಗೆ ಇಳಿದಿದೆ. ಈ ವಿದ್ಯಾರ್ಥಿ ಸಂಘಟನೆಗಳ ಪ್ರತಿಭಟನೆಗಳನ್ನು ಕಿವಿಗೊಡದೆ ಮುಂದಿನ ದಿನಗಳಲ್ಲಿ ಇವರು ಏನಾದರೂ ವಿಶ್ವವಿದ್ಯಾಲಯವನ್ನು ಮುಚ್ಚೋದಕ್ಕೇನೆ ಪ್ರಾರಂಭ ನಿರ್ಧಾರ ಮಾಡ್ತಾರೆ ಅನ್ನಂಗಿದ್ರೆ ಕೊಡಗು ಜಿಲ್ಲೆ ಒಳಗಡೆ ವಿದ್ಯಾರ್ಥಿ ಸಂಘಟನೆಗಳು ದಂಗೆ ಏಳೋ ಸಾಧ್ಯತೆಗಳಿರುತ್ತೆ.
ಒಂದು ವೇಳೆ ಅಂಥ ಅಹಿತಕರ ಘಟನೆಗಳು ನಡೆದ್ರೆ ರಾಜ್ಯ ಸರ್ಕಾರವೇ ಹೊಣೆಯಾಗುತ್ತೆ. ಯಾಕಂದರೆ ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಕಾಲದಲ್ಲಿ ಸಿ ಇ ಟಿ ಅನ್ನೋ ಪದ್ಧತಿಯನ್ನು ಸರ್ಕಾರ ನಿಲ್ಲಿಸ್ಬಿಡ್ಬೇಕು ಅನ್ನೋವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಸಂಘಟನೆ ಹೋರಾಟ ಮಾಡಿ ನಿಲ್ಲಿಸ್ತು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಹೋರಾಟದಲ್ಲಿ ಎಷ್ಟು ಘೋರವಾಗಿತ್ತು ಅಂತ ಅಂದಿನ ಯಾರಾದರೂ ಜನಪ್ರತಿನಿಧಿಗಳು ಇದ್ದರೆ ಅವ್ರಿಗೆ ಗೊತ್ತಾಗಿರುತ್ತೆ. ಆ ಅದೇ ರೀತಿಯಾದಂಥ ಹೋರಾಟ ಇಲ್ಲಿ ವಿಶ್ವವಿದ್ಯಾಲಯ ಉಳಿಸ್ಕೊಳ್ಳೋದಕ್ಕೆ ನಡೆಸಬೇಕಾಗತ್ತೆ ಅಂತ ನಾನು ಹೇಳ್ತೀನಿ. ಅದು ಅಲ್ಲದೆ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಇಷ್ಟು ವರ್ಷ ನಡೆಸಿದ ನಂತರ ಇಷ್ಟು ವರ್ಷ ನಡೆಸಿದ ನಂತರ ಇಷ್ಟು ವರ್ಷದಲ್ಲಿ ಎಷ್ಟು ಹಣ ವ್ಯಯ ಆಗಿದೆ, ಅದಕ್ಕೆ ಈ ನಷ್ಟ ಭರಿಸೋರು ಯಾರು? ರಾಜಕಾರಣಿಗಳು, ಜನಪ್ರತಿನಿಧಿಗಳು ಬೇಡದೇ ಇರೋ ಅನುಕೂಲಕ್ಕೆ, ಬೇಡದೇ ಇರೋ ಅನುದಾನಕ್ಕೆ ಸಾಕಷ್ಟು ಹಣವನ್ನು ವ್ಯಯ ಮಾಡ್ತಾರೆ. ವಿದ್ಯಾರ್ಜನೆಗೋಸ್ಕರ ಇರುವಂಥ ವಿಶ್ವವಿದ್ಯಾಲಯವನ್ನು ಇವರು ಬಾಗಿಲು ಹಾಕ್ತೀನಿ ಅಂತಾರಲ್ಲ, ಇವ್ರಿಗೆ ನಾಚಿಕೆಗೇಡಿನ ಆಡಳಿತ ನಡೆಸ್ತಿದ್ದಾರೆ ಅಂತ ನಾವು ಹೇಳಬೇಕಾಗುತ್ತೆ. ಇವರ ಆಡಳಿತ ವೈಖರಿ ಹೇಗಿದೆ ಅಂದರೆ, ನಾವು ಪುಕ್ಕಟೆ ಅನುದಾನಗಳನ್ನು ಕೊಟ್ಟಿದ್ದೀವಿ, ನೀವು ವಿದ್ಯಾಭ್ಯಾಸನೂ ಮಾಡಬೇಡಿ, ಗುಲಾಮರಾಗೇ ಇರಿ ಅನ್ನುವಂಥ ಪ್ರವೃತ್ತಿಗೆ ಹೆಜ್ಜೆ ಇಟ್ಟಂಗಿದೆ. ನಾವು ಅಕ್ಕಿ ಕೊಡ್ತೀವಿ, ಹಣ ಕೊಡ್ತೀವಿ, ಬಸ್ ಫ್ರೀ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ನೀವು ವಿದ್ಯೆ ಕಲಿಬೇಡಿ, ನೀವು ಉಪಯೋಗಿಸ್ಕೊಂಡು ಆರಾಮಾಗಿರಿ ಅಂತಾರೆ. ಇದು ಅಭಿವೃದ್ಧಿಯ ಒಂದು ವ್ಯಾಖ್ಯಾನವ ಇವ್ರದ್ದು, ರಾಜ್ಯ ಸರ್ಕಾರದ್ದು. ನೀವು ಈ ಕೂಡಲೇ ನೀವು ಏನು ವಿಶ್ವವಿದ್ಯಾಲಯವನ್ನು ಮುಚ್ಚುವ ಒಂದು ಪ್ರವೃತ್ತಿಗೆ ಕೈ ಹಾಕಿದ್ದೀರಾ, ಇದು ಈ ಕೂಡಲೇ ಕೈ ಬಿಡಬೇಕು. ಇಲ್ಲ ಅಂದರೆ ನಾಗರಿಕ ಸಮಿತಿಯವರು ವಿದ್ಯಾರ್ಥಿಗಳ ಜೊತೆಗೂಡಿ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹಿರಿಯ ವೈದ್ಯ ಹಾಗೂ ನಾಗರಿಕ ಹೋರಾಟ ಸಮಿತಿ ಸದಸ್ಯ ಡಾಕ್ಟರ್ ದುರ್ಗಪ್ರಸಾದ್ ಹಾಗೂ ಶಫೀರ್ ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.